ಹಾಯ್ ಫ್ರೆಂಡ್ಸ್, ಇನ್ಸೂರೆನ್ಸ್ ಕಂಪನಿಗಳಿಂದ ಇನ್ಶೂರೆನ್ಸ್ ಪಡೆದುಕೊಂಡಿರುವಂತಹ ಗ್ರಾಹಕರಿಗೆಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಅಂತ ಹೇಳ್ತೀವಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಒಂದು ವೇಳೆ ಇನ್ಶೂರೆನ್ಸನ್ನು ಪ್ರಾರಂಭಿಸಿದ ಕೆಲವೇ ತಿಂಗಳುಗಳಲ್ಲಿ ಆತ ಸರೆಂಡರ್ ಮಾಡಲು ಇಚ್ಛಿಸಿದರೆ ಆತನಿಗೆ ಹೆಚ್ಚಿನ ಹಣ ಸಿಗಲಿದೆ ಎಂಬುದಾಗಿ IRDAI ಜಾರಿಗೆ ತಂದಿರುವಂತಹ ಹೊಸ ನಿಯಮಗಳ ಪ್ರಕಾರ ತಿಳಿದು ಬಂದಿದೆ. ಹಾಗಾದರೆ ಈ ನಿಯಮಗಳ ವಿರುದ್ಧ ಇನ್ಶೂರೆನ್ಸ್ ಪಾಲಿಸಿ ಕಂಪನಿಗಳು ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿರುವುದು ಕೂಡ ಕಂಡುಬಂದಿದೆ. ಹಾಗಾದರೆ ಏನಿದು ಮಾಹಿತಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, IRDAI ತಿಳಿಸಿರುವಂತಹ ಮಾಹಿತಿಯ ಪ್ರಕಾರ ಒಂದು ವೇಳೆ ಗ್ರಾಹಕ ಇನ್ಶೂರೆನ್ಸ್ ಕಂಪನಿಯಿಂದ ಪಾಲಿಸಿ ಪಡೆದುಕೊಂಡ ನಂತರ ಒಂದು ವೇಳೆ ಆತನಿಗೆ ಚೆನ್ನಾಗಿಲ್ಲ, ಇದು ನನಗೆ ಚೆನ್ನಾಗಿ ಆಗಿ ಬರ್ತಿಲ್ಲ ಅಂತ ಹೇಳಿ ಅಭಿಪ್ರಾಯ ಬಂದರೆ ಆತ ಅದನ್ನು ಸರಿಯಾಗಿ ಮಾಡುವಂತಹ ಅವಕಾಶ ಕೂಡ ಹೊಂದಿರುತ್ತದೆ. ಆದರೆ ಅದನ್ನು ರಿಟರ್ನ್ ಮಾಡಿಸುವ ಅಂದರೆ ಸರೆಂಡರ್ ಕೂಡ ಮಾಡುವಂತಹ ಅವಕಾಶ ಕೂಡ ಹೊಂದಿದ್ದಾರೆ. ಮೊದಲಿಗೆ ಹೋಲಿಸಿದರೆ ಈಗ ಪಾಲಿಸಿಯ ಗ್ರಾಹಕರು ಅವರು ಸರೆಂಡರ್ ಮಾಡಿದಾಗ ಸಿಗುವಂತಹ ಹಣಕ್ಕಿಂತ ಹೆಚ್ಚಿನ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂಬುದಾಗಿ ಹೇಳಲಾಗಿದೆ. ಹೀಗಾಗಿ ಪಾಲಿಸಿ ಆರಂಭಿಸಿ ಅದಾದ ನಂತರ ಪ್ರೀಮಿಯಂ ಕಟ್ಟಲು ಸಾಧ್ಯವಾಗದೇ ಇರುವಂತಹ ಗ್ರಾಹಕರಿಗೆ ಈ ಇನ್ಶೂರೆನ್ಸನ್ನು ಪ್ರಾರಂಭಿಕ ವರ್ಷಗಳಲ್ಲಿಯೇ ಸರೆಂಡರ್ ಮಾಡುವ ಮೂಲಕ ಮೊದಲಿಗಿಂತಲೂ ಈಗ ಹೆಚ್ಚಿನ ಹಣವನ್ನು ಪಡೆದುಕೊಳ್ಳುವಂತಹ ಅವಕಾಶ ಇರುವಂತಹ ಕಾರಣದಿಂದಾಗಿ ಈ ರೀತಿ ಮಾಡುವಂತಹ ಗ್ರಾಹಕರ ಸಂಖ್ಯೆ ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. IRDAI ಜಾರಿಗೆ ತಂದಿರುವಂತಹ ನಿಯಮಗಳಲ್ಲಿ ಈ ರೀತಿ ನಿಯಮಕ್ಕೂ ಮುಂಚಿತವಾಗಿ ಪಾಲಿಸಿಯನ್ನು ಸರೆಂಡರ್ ಮಾಡುವವರಿಗೆ ಸಿಗುವಂತಹ ಹಣದ ಲೆಕ್ಕಾಚಾರವನ್ನು ಕೂಡ ನಿಯಮಗಳ ಪ್ರಕಾರವಾಗಿ ಮೊದಲಿಗಿಂತಲೂ ಗ್ರಾಹಕರಿಗೆ ಲಾಭ ತರುವಂತಹ ರೀತಿಯಲ್ಲಿ ಲೆಕ್ಕಾಚಾರವು ಹಾಕುವ ಬಗ್ಗೆ ಈ ರೀತಿ ಸಲಹೆಯನ್ನು ಕೂಡ ನೀಡಿದೆ. ಈ ಪ್ರಕಾರ ಎಷ್ಟು ಬಾರಿ ಅವರು ಪ್ರೀಮಿಯಂ ಕಟ್ಟಿದ್ದಾರೋ ಅದನ್ನು ಲೆಕ್ಕಾಚಾರ ಮಾಡಿ ಅದನ್ನು ನೀಡಬೇಕಾಗಿರುವ ಹಣದ ಜೊತೆಗೆ ಗುಣಿಸಿ ಅದರಿಂದ ಬರುವಂತಹ ಮೊತ್ತವನ್ನು ಗ್ರಾಹಕರಿಗೆ ನೀಡುವುದಕ್ಕೆ ನಿರ್ಧಾರ ಮಾಡಿದೆ. IRDAI ಜಾರಿಗೆ ತಂದಿರುವಂಥ ಈ ನಿಯಮಗಳನ್ನು ಈಗಾಗಲೇ ಬಹುತೇಕ ಎಲ್ಲ ಇನ್ಶೂರೆನ್ಸ್ ಕಂಪನಿಗಳು ಕೂಡ ವಿರೋಧಿಸುವುದಕ್ಕೆ ಪ್ರಾರಂಭಿಸಿದೆ. ಈ ಪ್ರಕಾರ ಗ್ರಾಹಕರು ಒಂದು ವೇಳೆ ವರ್ಷಕ್ಕೆ 10,000 ರೂಪಾಯಿಗಳಷ್ಟು ಪಾಲಿಸಿ ಹಣವನ್ನು ಪ್ರೀಮಿಯಂ ರೂಪದಲ್ಲಿ ಕಟ್ಟಿದರೆ ಆಗ ಇನ್ಶೂರೆನ್ಸ್ ಪಾಲಿಸಿ ಕಂಪನಿಯ ಆದ ಹಣವನ್ನು ಕಟ್ಟಲು ಸಾಧ್ಯವಾಗದೆ ಸರೆಂಡರ್ ಮಾಡಿದರೆ ಆತನಿಗೆ 78% ಹಣವನ್ನು ರಿಟರ್ನ್ ಮಾಡಬೇಕಾಗಿರುತ್ತದೆ. ಕಂಪನಿಗಳು ವಿರೋಧ ಮಾಡುತ್ತಿರುವ ಈ ನಿಯಮಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಆದರೆ ಫ್ರೆಂಡ್ಸ್, IRDAI ಜಾರಿಗೆ ತಂದಿರುವಂತಹ ಈ ನಿಯಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.